Yediyurappa ಅವ್ರ ಮೇಲೆ ಲೋಕಾಯುಕ್ತ ಸಂತೋಷ್ ಹೆಗಡೆ ಅವರೇ ಡ್ಯಾಮ್ನಿಂಗ್ ಇಂಡೈಟ್ಮೆಂಟ್ ಒಂದು ವರ್ಡಿಕ್ಟನ್ನು ಅವರ ಒಂದು ರಿಪೋರ್ಟಲ್ಲಿತ್ತು, ಇವರು ತಪ್ಪು ಮಾಡಿದ್ದಾರೆ ಅಂತ, ಆಯಿತಾ. ಆಮೇಲೆ ಗಾರ ಅವರ ಏನು ಒಂದು ಸ ಭಾಳಷ್ಟು ಅದ್ರ ಬಗ್ಗೆ ವರದಿಗಳು ಹೊರಗೆ ಬಂದಿತ್ತು, ಯಾವ ರೀತಿಯ ತಪ್ಪು ಮಾಡಿದ್ದಾರೆ ಅಂತ. ಇನ್ವೆಸ್ಟಿಗೇಷನ್ ಕೂಡ ನಡೀತಾ ಇತ್ತು. ಆಮೇಲೆ ಪ್ರಾಸಿಕ್ಯೂಷನ್ ಕೇಳಿದಾಗಲೂ ಕೂಡ ಗವರ್ನರ್ ಅವರು ಭಾಳಷ್ಟು ಸಮಯ ತೆಗೆದುಕೊಂಡು ಆಮೇಲೆ ತೀರ್ಮಾನ ಮಾಡಿ ಅದರಲ್ಲಿ ಭಾಳಷ್ಟು ವಿಷಯಗಳಿದೆ ಅಂತ ಗೊತ್ತಾದ್ಮೇಲೆ ಕೊಟ್ಟಿರುವಂಥದ್ದು. ಅದಕ್ಕೂ ಇದಕ್ಕೂ ನೀವು ಹೋಲಿಕೆ, ಯಡಿಯೂರಪ್ಪನವ್ರಿಗೂ ಸಿದ್ದರಾಮಯ್ಯವ್ರಿಗೆ ಹೋಲಿಕೆ ಮಾಡೋಕ್ಕಾಗಲ್ಲ, ಗೊತ್ತಾಯ್ತಲ್ಲ. ಯಡಿಯೂರಪ್ಪನವರು ಅತ್ಯಂತ ಭ್ರಷ್ಟ ಒಬ್ಬ ಮುಖ್ಯಮಂತ್ರಿ. ಈ ಅತ್ಯಂತ ಭ್ರಷ್ಟಾಚಾರ ಮಾಡಿದ್ದಕ್ಕೋಸ್ಕರ ನಾನು ಎರಡು ಬಾರಿ ಕಿತ್ತಾಕಿದ್ರು ಬಿ ಜೆ ಪಿಯವರೇ, ಆಯಿತಾ. ಸೊ ಅವ್ರನ್ನ ಇವ್ರು ಕಂಪೇರ್ ಮಾಡಬೇಡಿ ಒಂದು. ಎರಡನೇದು, ಇಲ್ಲಿ ಯಾವ ತಪ್ಪು ಮಾಡಿದ್ದಾರೆ ಸಿದ್ದರಾಮಯ್ಯನವರು? ಏನು ತಪ್ಪು ಮಾಡಿದ್ದಾರೆ? ಯಾವ ಒಂದು ಅವ್ರ ಅಧಿಕಾರ ದುರ್ಬಳಕೆ ಮಾಡಿದ್ದಾರೆ? ಅವ್ರ ಅಧಿಕಾರದಲ್ಲೇ ಇರಲಿಲ್ಲ. ಅವ್ರ ಜ ಅವರು ಖರೀದಿ ಮಾಡಿರುವಂಥ ಜಾಗ ಮೂಡ, ಅದು ಬಿ ಜೆ ಪಿ ಸರ್ಕಾರ ಇದ್ದಾಗ, ಮೂಡ ಬಿ ಜೆ ಪಿ ಅಧ್ಯಕ್ಷ ಇದ್ದಾಗ, ಬಿ ಜೆ ಪಿಯ ಮಂತ್ರಿ ಇದ್ದಾಗ ಮೂಡ ಪಾಲಿಸಿನ ಬಿ ಜೆ ಪಿಯವರೇ ಬದಲಾವಣೆ ಮಾಡಿ ಅವ್ರ ಸರ್ಕಾರದಲ್ಲಿ ಕೊಟ್ಟಿರ್ತಕ್ಕಂಥ ಜಾಗ. ಯಾವ ಒಂದು ತಪ್ಪು ಮಾಡಿದ್ದಾರೆ ಇಲ್ಲಿ? ಸೊ ಇಲ್ಲಿ ನಾನು ಹೇಳುವಂಥದ್ದು, ಇದು ಯಾವ ಒಂದು ಕೆಳಮಟ್ಟಕ್ಕೆ ಬಿ ಜೆ ಪಿ ಇಳಿದಿದೆ. ಇವರೆಲ್ಲ ನಾವು ರಾಮರಾಜ್ಯ, ಧರ್ಮದ ರಾಜಕಾರಣ, ದೇವಸ್ಥಾನ ಅಂತೆಲ್ಲ ಹೇಳ್ತಾರಲ್ಲ, ಈ ಅನೈತಿಕ ಕಾನೂನು ಬಾಹಿರವಾದಂಥ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ವಿರೋಧಿಗಳನ್ನು ಹೇಗಾದರೂ ಮಾಡಿ ಮಟ್ಟ ಹಾಕ್ತೀವಿ ಅಂತ ಹೊರಟ್ರೆ ಖಂಡಿತವಾಗಿಯೂ ಸಾಧ್ಯ ಆಗೋದಿಲ್ಲ, ಸಾಧ್ಯನೇ ಆಗೋಲ್ಲ. ಅದರಲ್ಲೂ ಕೂಡ ಒಬ್ಬ ಶೋಷಿತ ವರ್ಗದ ಪರವಾಗಿ, ಬಡ ವರ್ಗದ ಪರವಾಗಿ, ಸಾಮಾನ್ಯ ಜನರ ಪರವ ವರ್ಗದ ಪರವಾಗಿ ನಿಲ್ಲುವಂಥ ಒಬ್ಬ ಅತ್ಯಂತ ಜನಪ್ರಿಯ ಜನನಾಯಕ, ಅವರನ್ನು ನೀವು ಈ ಥರ ಮಾಡ್ಬಿಟ್ಟು ನೀವು ಅವ್ರನ್ನ ಮುಗಿಸೋದಕ್ಕೆ ಹೊರಡ್ತೀರಾ ಅಂತ ಹೇಳಿದ್ರೆ ನಿಮಗೆ ಇದರಿಂದ ನಿಮ್ಗೆ ನಾಚಿಕೆ ಆಗೋದಿಲ್ವಾ? ನಿಮ್ಮ ನಿಮಗೆ ಅವ್ರನ್ನ ಸೋಲ್ಸೋಕೆ ಆಗಲಿಲ್ಲ, ಮತ್ತೆ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರನ್ನ ಮುಗಿಸ್ಬೇಕು ಈ ಥರ ನೀವು ಕಾನ್ಸ್ಪಿರಸಿ ಷಡ್ಯಂತ್ರ ಮಾಡಿದ್ರೆ ಇದು ನಿಮ್ಮ ಹೇಡಿತನ ತೋರಿಸ್ತದೆ, ಬಿ ಜೆ ಪಿಯವರ ಹೇಡಿತನ ತೋರಿಸ್ತದೆ. ಮತ್ತು ರಾಜ್ಯಪಾಲರ ನಡೆ ಅತ್ಯಂತ ಅಕ್ಷಮ್ಯ ಅಪರಾಧ. ಆ ರಾಜ್ಯಪಾಲರ ಸ್ಥಾನಕ್ಕೇನೆ ನಮ್ಮ ಈ ಗೆಹ್ಲೋಟ್ ಅವರು ಅಗೌರವ ಅಗೌರವ ಸೂಚಿಸಿದ ಸೂಚನೆ ಮಾಡಿದ್ದಾರೆ. ಖಂಡಿತವಾಗಿಯೂ ಇದು ಸರಿಯಲ್ಲ ಅವರ ಒಂದು ನಡೆ. ಆದರೆ ಇದನ್ನು ನಮಗೆ ಮೊದಲೇ ಗೊತ್ತಿತ್ತು. ಕೇವಲ ಗಂಟೆ ಗಂಟೆ ಗಂಟೆಗಳಲ್ಲೇ ಒಂದು ಶೋಕಾಸ್ ನೋಟಿಸ್ ಇಶ್ಯೂ ಮಾಡ್ತಂದ್ರೆ ರಾಜ್ಯಪಾಲರು, ಅವತ್ತೇ ನಿಮಗೆ ಗೊತ್ತಿತ್ತು ಇದು ಆಲ್ರೆಡಿ ಇದೆಲ್ಲ ಮೋದಿ ಅಮಿತ್ ಶಾ ಕಚೇರಿಲೆಲ್ಲ ತೀರ್ಮಾನ ಆಗಿದೆ, ಇದು ಸ್ಯಾಂಕ್ಷನ್ ಕೊಟ್ಟೇ ಕೊಟ್ಟು ನಮ್ಗೆ ಅವತ್ತೇ ಗೊತ್ತಿತ್ತು. ನಮ್ಗೆ ಇದ್ರ ಬಗ್ಗೆ ಏನು ಹೊಸ ಇದೇನು ನಮಗೆ ಆಶ್ಚರ್ಯ ಏನು ಪಡ್ತಕ್ಕಂಥ ಪ್ರಶ್ನೆನೇ ಇಲ್ಲ ಇದರಲ್ಲಿ. ಯಡಿಯೂರಪ್ಪ ಅವ್ರ ಮೇಲೆ ಲೋಕಾಯುಕ್ತ ಸಂತೋಷ್ ಹೆಗಡೆ ಅವರೇ ಡ್ಯಾಮ್ನಿಂಗ್ ಇಂಡೈಟ್ಮೆಂಟ್ ಒಂದು ವರ್ಡಿಕ್ಟನ್ನು ಅವರ ಒಂದು ರಿಪೋರ್ಟಲ್ಲಿತ್ತು, ಇವರು ತಪ್ಪು ಮಾಡಿದ್ದಾರೆ ಅಂತ, ಆಯಿತಾ. ಆಮೇಲೆ ಗಾರ ಅವರ ಏನು ಒಂದು ಸ ಭಾಳಷ್ಟು ಅದ್ರ ಬಗ್ಗೆ ವರದಿಗಳು ಹೊರಗೆ ಬಂದಿತ್ತು, ಯಾವ ರೀತಿಯ ತಪ್ಪು ಮಾಡಿದ್ದಾರೆ ಅಂತ.
ಇನ್ವೆಸ್ಟಿಗೇಷನ್ ಕೂಡ ನಡೀತಾ ಇತ್ತು. ಆಮೇಲೆ ಪ್ರಾಸಿಕ್ಯೂಷನ್ ಕೇಳಿದಾಗಲೂ ಕೂಡ ಗವರ್ನರ್ ಅವರು ಭಾಳಷ್ಟು ಸಮಯ ತೆಗೆದುಕೊಂಡು ಆಮೇಲೆ ತೀರ್ಮಾನ ಮಾಡಿ ಅದರಲ್ಲಿ ಭಾಳಷ್ಟು ವಿಷಯಗಳಿದೆ ಅಂತ ಗೊತ್ತಾದ್ಮೇಲೆ ಕೊಟ್ಟಿರುವಂಥದ್ದು. ಅದಕ್ಕೂ ಇದಕ್ಕೂ ನೀವು ಹೋಲಿಕೆ, ಯಡಿಯೂರಪ್ಪನವ್ರಿಗೂ ಸಿದ್ದರಾಮಯ್ಯವ್ರಿಗೆ ಹೋಲಿಕೆ ಮಾಡೋಕ್ಕಾಗಲ್ಲ, ಗೊತ್ತಾಯ್ತಲ್ಲ. ಯಡಿಯೂರಪ್ಪನವರು ಅತ್ಯಂತ ಭ್ರಷ್ಟ ಒಬ್ಬ ಮುಖ್ಯಮಂತ್ರಿ. ಈ ಅತ್ಯಂತ ಭ್ರಷ್ಟಾಚಾರ ಮಾಡಿದ್ದಕ್ಕೋಸ್ಕರ ನಾನು ಎರಡು ಬಾರಿ ಕಿತ್ತಾಕಿದ್ರು ಬಿ ಜೆ ಪಿಯವರೇ, ಆಯಿತಾ? ಸೊ ಅವ್ರನ್ನ ಇವ್ರು ಕಂಪೇರ್ ಮಾಡಬೇಡಿ ಒಂದು. ಎರಡನೇದು, ಇಲ್ಲಿ ಯಾವ ತಪ್ಪು ಮಾಡಿದ್ದಾರೆ ಸಿದ್ದರಾಮಯ್ಯನವರು? ಏನು ತಪ್ಪು ಮಾಡಿದ್ದಾರೆ? ಯಾವ ಒಂದು ಅವ್ರ ಅಧಿಕಾರ ದುರ್ಬಳಕೆ ಮಾಡಿದ್ದಾರೆ? ಅವ್ರ ಅಧಿಕಾರದಲ್ಲೇ ಇರಲಿಲ್ಲ. ಅವ್ರ ಜ ಅವರು ಖರೀದಿ ಮಾಡಿರೋಂಥ ಜಾಗ ಮೂಡ, ಅದು ಬಿ ಜೆ ಪಿ ಸರ್ಕಾರ ಇದ್ದಾಗ, ಮೂಡ ಬಿ ಜೆ ಪಿ ಅಧ್ಯಕ್ಷ ಇದ್ದಾಗ, ಬಿ ಜೆ ಪಿಯ ಮಂತ್ರಿ ಇದ್ದಾಗ ಮೂಡ ಪಾಲಿಸಿನ ಬಿ ಜೆ ಪಿಯವರೇ ಬದಲಾವಣೆ ಮಾಡಿ ಅವ್ರ ಸರ್ಕಾರದಲ್ಲಿ ಕೊಟ್ಟಿರ್ತಕ್ಕಂಥ ಜಾಗ. ಯಾವ ಒಂದು ತಪ್ಪು ಮಾಡಿದ್ದಾರೆ ಇಲ್ಲಿ? ಸೊ ಇಲ್ಲಿ ನಾನು ಹೇಳುವಂಥದ್ದು, ಇದು ಯಾವ ಒಂದು ಕೆಳಮಟ್ಟಕ್ಕೆ ಬಿ ಜೆ ಪಿ ಇಳಿದಿದೆ. ಇವರೆಲ್ಲ ನಾವು ರಾಮರಾಜ್ಯ, ಧರ್ಮದ ರಾಜಕಾರಣ, ದೇವಸ್ಥಾನ ಅಂತೆಲ್ಲ ಹೇಳ್ತಾರಲ್ಲ, ಈ ಅನೈತಿಕ ಕಾನೂನು ಬಾಹಿರವಾದಂಥ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ವಿರೋಧಿಗಳನ್ನು ಹೇಗಾದರೂ ಮಾಡಿ ಮಟ್ಟ ಹಾಕ್ತೀವಿ ಅಂತ ಹೊರಟ್ರೆ ಖಂಡಿತವಾಗಿಯೂ ಸಾಧ್ಯ ಆಗೋದಿಲ್ಲ.